ಅದೆಲ್ಲವೂ ಕೂಡ ಒಂದು ಕಡೆ ಇಟ್ಬಿಟ್ರೆ ರೀ, ಡೆವಿಲ್ ಸಾಂಗ್ಗಳೇ ಈ ರೀತಿಯಾಗಿ ರೇಂಜ್ಗೆ ಹವಾ ಕೊಡ್ತಾ ಇದೆ ಅಂತಂದಾಗ ಸಿನಿಮಾ ಯಾವ ರೇಂಜಿಗೆ ಕೊಡ್ಬೋದು ಅದನ್ನು ಯೋಚನೆ ಮಾಡಿ ಮೊದಲು.
ಹ್ಮ್
ಅದು ಬಹಳ ಇಂಪಾರ್ಟೆಂಟ್. ಯಾಕಂದ್ರೆ ಈಗಾಗಲೇ ಗಮನಿಸ್ತಾ ಇದ್ದೀವಿ, ಮಿಲಿಯನ್ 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 ವ್ಯೂಸ್ ಬರ್ತಾ ಇದೆ. ಯಾಕಂದ್ರೆ ಈ ಸಾಂಗ್ಗಳು ರಿಲೀಸ್ ಆಗಿದೆಯಲ್ಲ, ಇದ್ರೆ ನೆಮ್ಮದಿ ಆಗಿರ್ಬೇಕು ಅನ್ನುವಂಥ ಒಂದು ಸಾಂಗ್ ಇದೆಯಲ್ಲ, ನಿಜವಾಗ್ಲೂ ಕೂಡ ಎಷ್ಟರ ಮಟ್ಟಿಗೆ ಹೈಪ್ ಕೊಟ್ಬಿಡ್ತು ಅಂತಂದ್ರೆ ರಿಲೀಸ್ ಆದಂಥ ಸಂದರ್ಭದಲ್ಲಿ ಇದ್ರೆ ನಮ್ಮ ಬಾಸ್ ಹಿಂಗೇರಿ ಸ್ವಾಮಿ, ನೀವೇನಾದ್ರೂ ಅನ್ಕೊಳ್ಳಿ, ಸ್ಟ್ರೇಟ್ ಫಾರ್ವರ್ಡು, ನಾವ್ ಏನ್ ಹೇಳಿದ್ರು ಕೂಡ ನಮ್ಮ ದರ್ಶನ್ ಅವರ ಪರವಾಗಿ ನಾವು ನಿಲ್ತೀವಿ ಅನ್ನುವಂಥ ಮಾತುಗಳನ್ನ ಆಡ್ತಾ ಇದ್ರು.
ಹ್ಮ್ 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 ಹ್ಮ್
ಹೌದು, ನಿಲ್ಲಿ ಪರವಾಗಿಲ್ಲ, ನಾವು ಕೂಡ ಒಂದ್ ಕಡೆ ಬೆಂಬಲವನ್ನ ಸೂಚಿಸ್ತೀವಿ. ಯಾಕಂದ್ರೆ ಅವರ ಸಿನಿಮಾಗಳನ್ನ ಸಿಕ್ಕಾಪಟ್ಟೆ ನೋಡಿದೀವಿ ನಾವು ಕೂಡ.
ಹ್ಮ್ ಹ್ಮ್
ಬಹಳಷ್ಟು ಸಿನಿಮಾಗಳು, ಅಯ್ಯ ಆಗಿರ್ಬೋದು, ಸ್ವಾಮಿ ಆಗಿರ್ಬೋದು, ಬಹಳ ಅದ್ಭುತವಾದಂಥ ಸಿನಿಮಾಗಳನ್ನ ಕೊಟ್ಟಿದ್ದಾರೆ. ಇಡೀ ಸಮಾಜಕ್ಕೆ ಒಂದು ಒಳ್ಳೆ ರೀತಿಯಾದಂಥ ಸಂದೇಶ ಕೊಡುವಂಥ ಕೆಲಸವನ್ನ ಕೂಡ ಇದೇ ದರ್ಶನ್ ಅವರು ಮಾಡಿರುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಸೊ ಈಗ ಇತ್ತೀಚೆಗೆ ಒಂದಿಷ್ಟು ಬೆಳವಣಿಗೆ ಆದ ನಂತರ ಬಹಳಷ್ಟು ರೀತಿಯಾಗಿ ಜನ ಮಾತಾಡ್ಕೊಳ್ತಾ ಇದ್ದಾರೆ. ಆದ್ರೆ ಅವರು the really the great hero.
hmm.
ಯಾಕಂದ್ರೆ ಹೌದು, ಯಾಕಂದ್ರೆ ಸ್ಯಾಂಡ್ಲ್ವುಡ್ನಲ್ಲಿ ಇವರಿಗೆ ಇರುವಂತಹ ಅಭಿಮಾನ ಬೇರೆ ಯಾವ ಒಂದು ರೀತಿಯಾಗಿ ಹೀರೋಗೂ ಇದ್ದಾರೋ ಅಥವಾ ಇಲ್ಲೋ ಗೊತ್ತಿಲ್ಲ.
ನಿಜ ನಿಜ, ಹೀರೋ ಆಗಿ. ಹ್ಮ್.
ಬಟ್ ಇವರಿಗಿರುವಂಥ ಲಾಯಲ್ ಫ್ಯಾನ್ಸು, ಇವರಿಗಿರುವಂಥ ಕ್ರೇಜು, ಇವರಿಗಿರುವಂಥ ಒಂದು ಗತ್ತು ಯಾವ ಸ್ಟಾರ್ಗೂ ಕೂಡ ಇಲ್ಲ ಅಂತ ಕಡಾಖಂಡಿತವಾಗಿ ಹೇಳ್ಬಿಡ್ತೀನಿ.
ಆ ಇಲ್ಲ ಅಂತ ಹೇಳ್ಬೋದು. ಎಸ್.
ಕಡಾಖಂಡಿತವಾಗಿ. ಯಾಕೆ ಅಂತಂದ್ರೆ ದರ್ಶನ್ ಒಂದು ಕಡೆ ಹಿಂಗೆ ರೀ, ಆಲ್ರೆಡಿ ಕಟ್ಔಟು ಒಂದು ಕಡೆ ಗತ್ತಿದ್ದಂಗೆ ಅದು ಗಜ ಅಂತಾರೆ.
ಹ್ಮ್.
ಯಾಕಂತಾರೆ ಅಂತಾರೆ ಇದೇ ಕಾರಣಕ್ಕಾಗಿ.
ಹೌದೌದು, ನಿಜ.
ಎಸ್, ಡೆವಿಲ್ ಸಾಂಗ್ ಈ ರೇಂಜಿಗೆ ಇದ್ರೆ ಒಂದು ಕಡೆ ಪ್ರಮುಖವಾಗಿ ಗಮನಿಸ್ತಾ ಹೋದ್ರೆ ಸಿನಿಮಾ ಯಾವ ರೇಂಜಿಗೆ ಆಗಿದೆ. ಹಾಗಾದ್ರೆ ಸ್ಯಾಂಡ್ಲ್ವುಡ್ ನ ದಾಖಲೆ ಬರೆಯೋದಕ್ಕೆ ಡೆವಿಲ್ ಒಂದ್ ಕಡೆ ರೆಡಿ, ಕೆಲವೇ ದಿನಗಳು ಮಾತ್ರ ಬಾಕಿ. ದಚ್ಚು ಫ್ಯಾನ್ಸ್ ರೆಡಿ ಆಗಿದ್ದಾರೆ, ಆರಡಿ ಕಟ್ಔಟ್ ಹಾಕೋದಕ್ಕೆ ರೆಡಿ, ದಾಸ ಬರ್ತಿದ್ದಾರೆ. ದರ್ಶನ್ ಪರ ಬೆನ್ನೆಲುಬಾಗಿ ನಿಂತ ವಿಜಯಲಕ್ಷ್ಮಿ ಗಂಡನ ಪರವಾಗಿ ಒಂದು ರೀತಿಯಾಗಿ ಸತಿ ಸಾವಿತ್ರಿ ತರ ನಿಲ್ತಾ ಇದ್ದಾರೆ.
ಹ್ಮ್
ಗಮನಿಸ್ತಾ ಹೋದ್ರೆ ನೋಡಿ, ಇದು ದರ್ಶನ್ ಗತ್ತು ಅಂತಂದ್ರೆ ಇದು ದರ್ಶನ್ ಗತ್ತು. ಸ್ಯಾಂಡ್ಲ್ವುಡ್ ನ ದಾಖಲೆ ಬರೆಯೋದಕ್ಕೆ ಡೆವಿಲ್ ರೆಡಿ ಆಗ್ಬಿಟ್ಟಿದೆ. ಡೆವಿಲ್ ಸಾಂಗ್ ಸಿನಿಮಾ ಒಂದು ಕಡೆ ಈ ರೇಂಜಿಗೆ ಆಗಿದೆ ಅಂತಂದ್ರೆ ಸಿನಿಮಾ ಯಾವ ರೇಂಜ್ ಆಗಿರ್ಬೋದು? ಹಾಗಾದ್ರೆ ಅಭಿಮಾನಿಗಳ ಊಹೆಗೂ ಮೀರಿ ಇದೆಯಾ? ಅಥವಾ ಕನ್ನಡ ಚಿತ್ರರಂಗದಲ್ಲಿ ಏನಾದ್ರೂ ಹಿಸ್ಟರಿಯನ್ನ ಕ್ರಿಯೇಟ್ ಮಾಡುತ್ತಾ, ಹಾಗಾದ್ರೆ ಹಿಸ್ಟರಿಯನ್ನ ರಿಪೀಟ್ ಮಾಡುತ್ತಾ? ಈ ರೀತಿಯಾದಂತ ನಿರೀಕ್ಷೆ ಸಹಜವಾಗಿ ನಾವೆಲ್ಲರೂ ಕೂಡ ಊಹೆಯನ್ನ ಮಾಡ್ತಾ ಇದ್ದೀವಿ.
ಹ್ಮ್.
ಹೌದಪ್ಪ, ದರ್ಶನ್ ಸಿನಿಮಾ ಅಂತಂದಾಗ ಒಂದೇ ಒಂದು ಏನಪ್ಪಾ ಅಂತಂದ್ರೆ ಇಡೀ ಫ್ಯಾಮಿಲಿ ಕೂತ್ಕೊಂಡು ನೋಡುವಂಥ ಸಿನಿಮಾಗಳಾಗಿರ್ಬೋದು, ಬಹಳಷ್ಟು ಒಂದು ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶ ಕೊಡುವಂಥ ಸಿನಿಮಾಗಳಾಗಿರ್ಬೋದು.
ಸರಿ, ಖಂಡಿತ. ಹ್ಮ್
ಅಂತಂದ್ರೆ ಈ ಹಿಂದೆ ಈ ಹಳೆ ಸಿನಿಮಾಗಳನ್ನ ನೋಡ್ತಾ ಹೋದಾಗ, ದರ್ಶನ್ ಅವರ ಒಂದಿಷ್ಟು ಸಿನಿಮಾಗಳನ್ನ ನೋಡ್ತಾ ಹೋದಾಗ ನಿಜವಾಗ್ಲೂ ಕೂಡ ಅನಿಸ್ತಿತ್ತು, ಏನು ಅದ್ಭುತವಾದಂಥ ಸಿನಿಮಾಗಳನ್ನ ತೆಗಿತಾರ್ರಿ, ಏನ್ರಿ ಇವರಿಗೆ ಅದ್ಭುತವಾದಂಥ ಪಾತ್ರಗಳನ್ನ ಕೊಡ್ತಾರೆ, ಅವರಿಗೆ ನಿಭಾಯಿಸುವಂಥ ಪಾತ್ರ ಅಂದ್ರೆ ಪ್ರಮುಖವಾಗಿ ಯಾವುದೇ ಪಾತ್ರ ಕೊಟ್ಟರು ಕೂಡ ದರ್ಶನ್ ಅವ್ರಿಗೆ ಬಹಳ ಲೀಲಾಜಾಲವಾಗಿ ಮಾಡ್ತಾ ಇದ್ರು, ಬಹಳ ಲೀಲಾಜಾಲವಾಗಿ ಮಾಡ್ತಾರೆ.
ಹ್ಮ್ ಹ್ಮ್. ಹೌದೌದು. ಹ್ಮ್. ಹೌದೌದು. ಇಲ್ಲ ನೋಡಿ, ಚಿತ್ರರಂಗಕ್ಕೆ ಒಂದು ಒಳ್ಳೆಯ ಕೊಡುಗೆ ಕೊಟ್ಟಿರುವಂತ ನಟ ಅಂತ ಹೇಳ್ಬಹುದು ಬಿಡಿ.
ಹಾ ಎಸ್, ಹೌದು, ಅಫ್ಕೋರ್ಸ್.
ಅಂದ್ರೆ ಅವ್ರ ಪರ್ಸನಲ್ ಲೈಫ್ ಎಲ್ಲವೂ ಕೂಡ ನಾವು ಪಕ್ಕಕ್ಕಿಟ್ರೆ, ಇನ್ನ ನಟನೆ ಅಥವಾ ಆಕ್ಟಿಂಗ್ ಅಂತ ಬಂದ್ರೆ ನಿಜವಾಗ್ಲೂ ಕೂಡ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಒಂದು ಒಳ್ಳೆಯ ಕೊಡುಗೆ ಕೊಟ್ಟಿದ್ದಾರೆ, ಒಳ್ಳೊಳ್ಳೆ ಸಿನಿಮಾಗಳು ಕೊಟ್ಟಿದ್ದಾರೆ.
ಎಸ್,
ಅದರಲ್ಲೂ ಕೂಡ ಒಬ್ಬ ಸ್ಟಾರ್ ಮಗನೇ ಹೌದು ಅಲ್ವಾ?
ಹೌದು,
ಆದ್ರೂ ಕೂಡ ಅವರು ಸ್ಟಾರ್ಟಿಂಗ್ ಅಲ್ಲಿ ಬೆಳೆದು ಬಂದಿರುವಂತಹ ಹಾದಿ ನೋಡೋದಾದ್ರೆ ಅವರು ಒಳ್ಳೆಯ ಸ್ಟ್ರಗಲ್ ಮಾಡ್ಕೊಂಡೇ ಬಂದಿದ್ದಾರೆ.
ಬೆಳೆದು ಬಂದಿರುವಂಥ ಹಾದಿ ನೋಡ್ತಾಗ. ಎಸ್
ಅವ್ರೇನೋ ಅದು ಒಬ್ಬ ಸ್ಟಾರ್ ಮಗ ಅಂತ ಹೇಳಿ ಅಥವಾ ಸ್ಟಾರ್ ಕಿಡ್ ಅಂತ ಹೇಳಿ ಅವ್ರಿಗೆ ಏನದು ಸ್ಟಾರ್ ರೀತಿಯಾಗಿ ಯಾರು ಕೂಡ ಅವ್ರ ಜೊತೆ ನಡ್ಕೊಂಡಿಲ್ಲ ಆ ಟೈಮಲ್ಲಿ.
ಎಸ್, ಹೌದು.
ಒಂದ್ ಟೈಮಲ್ಲಿ ಯಾವಾಗ ಅವರು ಕನ್ನಡ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟಿರ್ತಾರೋ ಆ ಸಂದರ್ಭದಲ್ಲಿ ಯಾರು ಕೂಡ ಅತಿ ಹೆಚ್ಚಾಗಿ ರೆಸ್ಪಾನ್ಸ್ ಮಾಡಿರಲ್ಲ. ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಅಲ್ಲಿ ಕುಗ್ಗೋಗಿರ್ತಾರೆ ದರ್ಶನ್ ಅವರು ಕೂಡ.
ಹ್ಮ್ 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 ಹೌದು.
ಕಾರಣ ಏನು ಅಂತಂದ್ರೆ ಒಂದು ಸ್ಟಾರ್ ಮಗ ಅಂತ ಹೇಳಿ ಅಥವಾ ಸ್ಟಾರ್ ಕಿಡ್ ಅಂತ ಹೇಳಿ ಎಲ್ಲರೂ ಕೂಡ ಸ್ಟಾರ್ ತರ ಅವ್ರಿಗೆ ರಿಯಾಕ್ಟ್ ಮಾಡಿ ಅಥವಾ ಆ ರೀತಿ ರೆಸ್ಪಾನ್ಸ್ ಏನ್ ಮಾಡೋದಿಲ್ಲ ಅಥವಾ ಆ ರೀತಿಯನ್ನು ನಡ್ಕೊಳ್ಳೋದಿಲ್ಲ.
ಎಸ್. ಹ್ಮ್ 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 ಹೌದು
ಅವಾಗ ಏನಾಗುತ್ತೆ ಅಂತಂದ್ರೆ ಆದ್ರೂ ಕೂಡ ತಮ್ಮ ಒಂದು ಟ್ಯಾಲೆಂಟ್ ಮೇಲೆ ಅವ್ರಿಗೆ ಆಕ್ಟಿಂಗ್ ಮೇಲೆ ಇರುವಂತಹ ಪ್ರೀತಿ ಇರ್ಬೋದು, ಅಥವಾ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಹೌದು ಇಂಥ ಕೊಡುಗೆನ ನಾನು ಕೊಡಬೇಕು ಅನ್ನುವಂಥ ಒಂದು ಉದ್ದೇಶ ಇರ್ಬೋದು, ಇದೆಲ್ಲವೂ ಕೂಡ ಸ್ಟ್ರಗಲ್ ಮಾಡಿ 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 ಈ ಮಟ್ಟಕ್ಕೆ ಬಂದಿರುವಂಥದ್ದು.
ಹೌದು.
ಸೊ ಹಾಗಾಗಿ ಇಲ್ಲಿ ಖಂಡಿತವಾಗಿಯೂ ಕೂಡ ಲಾಯಲ್ ಫ್ಯಾನ್ಸ್ ಅಂತಾನೆ ಹೇಳ್ಬೋದು.
ಎಸ್,
ಅದರಲ್ಲೂ ಕೂಡ ಈಗ ನೋಡಿ, ವಿಜಯಲಕ್ಷ್ಮಿ ಅವರ ಪರವಾಗಿ ನಾವು ಮಾತಾಡೋದಾದ್ರೆ ಎಂತಹ ಟೈಮ್ ಬಂದ್ರೂ ಕೂಡ ಮೊದಲನೇದಾಗಿ ಬಿಟ್ಟು ಕೊಟ್ಟಿಲ್ಲ, ಯಾವತ್ತೂ ಕೂಡ ಬಿಟ್ಟು ಕೊಟ್ಟಿಲ್ಲ, ಇವತ್ತು ಕೂಡ ಬಿಟ್ಟು ಕೊಡ್ತಾ ಇಲ್ಲ.
ಹೌದು, ಬಿಟ್ಟು ಕೊಟ್ಟಿಲ್ಲ. ಹ್ಮ್ ಹ್ಮ್ ಹ್ಮ್
ಒಂದು ಕಡೆ ದರ್ಶನ್ ಜೈಲಲ್ಲಿದ್ದಾರೆ, ಹೌದು, ಅವ್ರಿಗೆ ರಾಯಲ್ ಲೈಫ್ ಜೀವನ ಮಾಡಿದಂತಹ ದರ್ಶನ್ ಈಗ ರಾಯಲ್ ಲೈಫ್ ಅಲ್ಲಿ ಬಾಳ್ತಾ ಇದ್ದಂತಹ ದರ್ಶನ್ ಈಗ ಒಂದ್ ಬೆಡ್ಶೀಟ್ ಕೊಡಿ ಅಂತ ಹೇಳಿ ಚಳಿಗೆ ನಡ್ಕೊಂಡು ನಿದ್ದೆ ಬರ್ತಿಲ್ಲ ಅಂತ ಹೇಳಿ ಒದ್ದಾಡುವಂತ ಪರಿಸ್ಥಿತಿ ಅಂತ ಜೀವನ ಒಂದು ಕಡೆ ಬಂದ್ಬಿಟ್ಟಿದೆ.
ಹೌದು ಹೌದು. ಎಸ್, ಹಾಸಿಗೆ ದಿಂಬುಗೋಸ್ಕರ
ಆದ್ರೂ ಕೂಡ ಯಾವ್ದು ಸಮಯ ಸಂದರ್ಭ ಹೇಳಕ್ ಆಗೋದಿಲ್ಲ, ಎಂತಹ ಸ್ಟಾರ್ ಇದ್ರೂ ಕೂಡ.
ಸಮಯ. ಎಸ್, ಹಣೆ ಬರದಲ್ಲಿ ಏನು ಬರ್ದಿರುತ್ತೆ ಅದೆಲ್ಲವೂ ಕೂಡ ಹಾಗೆ ಆಗುತ್ತೆ.
ಆದ್ರೂ ಜನ ನೋಡೋರು ಏನ್ ಅನ್ಕೋತಾರೆ, ಯಪ್ಪ ಒಬ್ಬ ಸ್ಟಾರ್ ಆಗಿನೇ ಇರ್ಬೋದು, ಒಬ್ಬ ಆಕ್ಟರೇ ಏನ್ ಅನ್ಕೊಳ್ತಾರೆ ಹೇಳಿ, ಅಯ್ಯೋ ಇಂತಹ ಪರಿಸ್ಥಿತಿ ಇಂಥ ಜೀವನ ಯಾರಿಗೂ ಬೇಡಪ್ಪ ಅಂದ್ಬಿಡ್ತಾರೆ.
ಹ್ಮ್ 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 ಹ್ಮ್
ಅಂದ್ರೆ ಸಡನ್ ಆಗಿ ಅಂತ ಲೈಫ್ ಅಂದ್ರೆ ಚಳಿ, ನಿದ್ದೆ ಇಲ್ಲ, ಅಥವಾ ಆ ಒಂದು ಜಾಗ, ಆ ಒಂದು ಸಿಚುವೇಶನ್, ಆ ಒಂದು ಮೂಲೆಯಲ್ಲಿ ಅವ್ರನ್ನ ಕೂಡ ಹಾಕಿರುವಂಥದ್ದು ಪ್ರತಿಯೊಂದು ಕೂಡ ನೋಡ್ತಾ ಇದ್ರೆ ಅಯ್ಯೋ ನಮ್ಮ ದುಶ್ಮನ್ಗೂ ಬೇಡ ಇಂಥ ಪರಿಸ್ಥಿತಿ ಅಂತ ಒಂದ್ ಕಡೆ ಅಂದ್ಕೊಳ್ತೀವಿ.
ಹ್ಮ್ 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 ಎಸ್,
ಆದ್ರೂ ಇದೆಲ್ಲವೂ ಕೂಡ ಸಿನಿಮಾ ಮೇಲೆ ಎಫೆಕ್ಟ್ ಆಗ್ತಾ ಇಲ್ಲ ಸಿರಾಜ್. ಅದನ್ನ ಮೊದಲನೇದಾಗಿ ಗಮನ, ಯಾವುದೇ ಕಾರಣಕ್ಕೂ 1% ಕೂಡ ಸಿನಿಮಾ ಮೇಲೆ ಎಫೆಕ್ಟ್ ಆಗ್ಲಿಕ್ಕೆ ಸಿನಿಮಾ ತಂಡದವರೇ ಆಗ್ಲಿ ಅಥವಾ ವಿಜಯಲಕ್ಷ್ಮಿನೇ ಆಗ್ಲಿ ಅಥವಾ ದಿನಕರ್ ತೂಗುದೀಪ ಅವರೇ ಆಗ್ಲಿ ಯಾರೂ ಕೂಡ ಇದ್ ಮಾಡ್ತಿಲ್ಲ.
ಯಾವುದೇ ಕಾರಣಕ್ಕೆ ಆಗ್ತಾ ಇಲ್ಲ. ತೂಗುದೀಪ. ಎಸ್.
ಹೌದಪ್ಪ ಏನೇ ಇರ್ಲಿ ಅವ್ರು ಅಲ್ಲಿದಾರಾ, ಅವ್ರ ಪರವಾಗಿ ನಾವು ನಿಲ್ತೀವಿ ಅಂತೇಳಿ ಎಲ್ಲರೂ ಕೂಡ ಒಂದ್ ಸಪೋರ್ಟ್ ಆಗಿ ನಿಂತಿದ್ದಾರೆ.
ಹ್ಮ್ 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 ಎಸ್, ನೋಡಿ, ಅದಕ್ಕೆ ಹೇಳೋದು ಯಾಕಂದ್ರೆ ಲೈಟ್ ಬಾಯ್ ಹಿಡ್ಕೊಂಡು ಲ್ಯಾಂಬರ್ಗಿನ್ನಿವರೆಗೂ ಕೂಡ ಬರಬೇಕಾಗಿದ್ರೆ ಆ ಸ್ಟ್ರಗಲ್ ಸುಮ್ಮನೆ ಅಲ್ಲ ರೋಶ್ನಿ, ಸುಮ್ಮನೆ ಅಲ್ಲ.
ಬರ್ಬೇಕು ಅಂದ್ರೆ ಹೌದೌದು.
ಯಾಕೆಂದ್ರೆ ಒಂದು ಲ್ಯಾಂಬರ್ಗಿನ್ನಿಯನ್ನ ಖರೀದಿ ಮಾಡೋದಕ್ಕೆ ಎಷ್ಟು ಅಮೌಂಟ್ ಬೇಕಲ್ಲ, ಒಂದು ಲೈಟ್ ಬಾಯ್ ಆಗಿ ಕೆಲಸಕ್ಕೆ ಸೇರಿ ಒಂದು ಕನ್ನಡ ಚಿತ್ರರಂಗದಲ್ಲಿ, ಹೌದಪ್ಪ ತೂಗುದೀಪ ಅನ್ನುವಂಥದ್ದು ಕನ್ನಡ ಚಿತ್ರರಂಗದಲ್ಲಿ ಸಿಕ್ಕಾಪಟ್ಟೆ ದೊಡ್ಡದಾಗಿ ಹೆಸರಿತ್ತು.
ಹ್ಮ್
ಆದ್ರೆ ಆ ಹೆಸರನ್ನ ಇಟ್ಕೊಂಡು ಏನ್ ಬೇಕಾದ್ರೂ ಕೂಡ ಮಾಡ್ಬೋದಾಗಿತ್ತು.
ಹ್ಮ್ ಹ್ಮ್
ಇಲ್ಲ, ನಾನು ಆಕ್ಟಿಂಗ್ ಮಾಡುವ ಮೂಲಕ, ಹೌದು ನಾನು ವಿಲನ್ ಅವರ ಮಗನೇ ಇರ್ಬೋದಾಗಿದ್ರು ಕೂಡ ನಾನು ಕೂಡ ಆಕ್ಟಿಂಗ್ ಮಾಡ್ಕೊಂಡು ಬರ್ತೀನಿ, ನಾನು ಕೂಡ ಆಕ್ಟಿಂಗ್ ಅನ್ನ ಕಲ್ಕೊಂಡು ಬರ್ತೀನಿ, ಕನ್ನಡ ಚಿತ್ರರಂಗಕ್ಕೆ ನಾನು ಕೂಡ ಒಂದಿಷ್ಟು ಕೊಡುಗೆಯನ್ನು ಕೊಡ್ತೀನಿ ಅನ್ನುವಂಥದ್ದು ಆ ಧೈರ್ಯ, ಆ ಮನಸ್ಥಿತಿ ದರ್ಶನ್ ಅವರ ಹತ್ರ ಇತ್ತು.
ಹ್ಮ್
ಆ ಒಂದು ಛಲ ಇತ್ತು ಅವರ ಹತ್ರ.
ನಿಜ. ಹ್ಮ್ ಮಾಡ್ಲೇಬೇಕು ಅನ್ನೋ ಹಠ.
ಯಾಕೆ ಅಂತಂದ್ರೆ ಕನ್ನಡ, ಹೌದು, ಅವರ ಹತ್ರ ಹಠ ಇತ್ತು. ಅದಕ್ಕೋಸ್ಕರ ಲೈಟ್ ಬಾಯ್ ಹಿಡ್ಕೊಂಡು ಮೊದಲನೇದಾಗಿ ಕೆಲಸಕ್ಕೆ ಸೇರಿದ ಲೈಟ್ ಬಾಯ್ ಆಗಿ ಕನ್ನಡ ಚಿತ್ರರಂಗದಲ್ಲಿ ಅಲ್ಲಿಂದ ಹಿಡಿದು ಲ್ಯಾಂಬರ್ಗಿನ್ನಿವರೆಗೂ ಬರೋವರೆಗೂ ಕೂಡ ಪಟ್ಟಿರುವಂಥ ಶ್ರಮ, ಪಟ್ಟಿರುವಂಥ ಕಷ್ಟ ನಿಜವಾಗ್ಲೂ ಕೂಡ ಬೆಳೆದ್ರೆ ಹೆಂಗೆ ಬೆಳಿಬೇಕ್ರಿ, ಬೆಳೆದ್ರೆ ಹೆಂಗೆ ಬೆಳಿಬೇಕು.
ಹ್ಮ್ ಹ್ಮ್
ಇಲ್ಲ ಅಂತಂದ್ರೆ ಸುಮ್ಮನೆ ಮುಖ ಮುಚ್ಕೊಂಡು ಮನೆಗೆ ಹೋಗ್ಬೇಕು, ಇಲ್ಲ ಅಂತಂದ್ರೆ ಹೋಗ್ಬಿಡ್ಬೇಕು.
ಹ್ಮ್ ಹ್ಮ್ ನಿಜ,
ಅದಕ್ಕೆ ಹೇಳೋದ್ರಿ ದರ್ಶನ್ ಹೆಂಗೆ ಅಂತಂದ್ರೆ ಗ್ರೇಟ್ ಲೀಡರ್.
ಪದಗಳೇ ಇಲ್ಲ ಅವರಿಗೋಸ್ಕರ ವರ್ಣಿಸೋದಿಕ್ಕೆ ಪದಗಳೆಲ್ಲ ಇಲ್ಲ ಬಿಡಿ, ಆದ್ರೂ ಕೂಡ ಹೇಳಕ್ಕಾಗೋದಿಲ್ಲ.
ಹೌದೌದು, ಅವ್ರನ್ನ ಬಳಸೋದಕ್ಕೆ. ಎಸ್, ಹೌದು,
ಎಸ್ ನೋಡಿ, ಹಿಸ್ಟರಿ ರಿಪೀಟ್ ಆಗುತ್ತಾ ಹಾಗಾದ್ರೆ? ನಿರೀಕ್ಷೆಗಿಂತಲೂ ಸಕ್ಸಸ್ ಆಗುತ್ತಾ ಡೆವಿಲ್ ಸಿನಿಮಾ? ನಿರೀಕ್ಷೆಗೂ ಮೀರಿ ಡೆವಿಲ್ ಸಕ್ಸಸ್ ಆಗುತ್ತಾ ಅನ್ನುವಂತ ಪ್ರಶ್ನೆ. ಡೆವಿಲ್ ಸಿನಿಮಾದ 3 ಹಾಡು ರಿಲೀಸ್ ಆಗಿದೆ. ಡೆವಿಲ್ ಸಿನಿಮಾದ 3 ಹಾಡು ಈಗಾಗಲೇ ರಿಲೀಸ್ ಆಗಿದೆ. ಜೈಲಲ್ಲಿರುವ ಪತಿಯನ್ನ ವಿಜಯಲಕ್ಷ್ಮಿ ಕೊಂಡಾಡಿದ್ರು. ಅಲೋ ಹೊಮರ ಎಂಬ ಹಾಡನ್ನ ನೋಡಿ ಫ್ಯಾನ್ಸ್ ಫಿದಾ ಆಗ್ಬಿಟ್ಟಿದ್ದಾರೆ. ದರ್ಶನ್ ಸೋಷಿಯಲ್ ಮೀಡಿಯಾ ಖಾತೆ ಜವಾಬ್ದಾರಿ ತೆಗೆದುಕೊಂಡಿದ್ದಾರೆ ವಿಜಯಲಕ್ಷ್ಮಿ. ಸಿನಿಮಾದ ಮಾಹಿತಿಯನ್ನ ಸೆಲೆಬ್ರಿಟೀಸ್ಗೆ ತಲುಪಿಸ್ತಾ ಇದ್ದಾರೆ ವಿಜಯಲಕ್ಷ್ಮಿ ಅವರು. ಖಂಡಿತವಾಗಿಯೂ ಆ ಒಂದು ಸೋಷಿಯಲ್ ಮೀಡಿಯಾ ಅಕೌಂಟ್ಸ್ ಗಳನ್ನ ವಿಜಯಲಕ್ಷ್ಮಿ ಅವರೇ ಈಗ ಸದ್ಯಕ್ಕೆ ಮೇಂಟೈನ್ ಮಾಡ್ತಾ ಇರುವಂತದ್ದು. ಹಾಗಾಗಿ ದರ್ಶನ್ ಅವರ ಸೆಲೆಬ್ರಿಟೀಸ್ಗಳಿಗೆ ಅಂತಂದ್ರೆ ಅವರ ಫ್ಯಾನ್ಸ್ಗೆ ಯಾವುದೇ ಮಾಹಿತಿ ಮಿಸ್ ಆಗ್ಬಾರ್ದು ಅಂತ ಹೇಳಿ ಪ್ರತಿಯೊಂದು ಅಪ್ಡೇಟ್ಸ್ ಅನ್ನ ಅವರು ಆ ಒಂದು ಅಕೌಂಟ್ಸ್ ಮೂಲಕ ಕೊಡ್ತಿದ್ದಾರೆ. ಹಾಗಾಗಿ ನಿಜವಾಗ್ಲೂ ಕೂಡ ಮತ್ತೊಮ್ಮೆ ಹಿಸ್ಟರಿ ರಿಪೀಟ್ ಆಗುತ್ತಾ, ನಿರೀಕ್ಷೆಗಿಂತಲೂ ಕೂಡ ಮೀರಿ ಏನಾದ್ರೂ ಸಕ್ಸಸ್ ಆಗುತ್ತಾ ಡೆವಿಲ್ ಸಿನಿಮಾ ಅನ್ನೋ ಒಂದು ಚರ್ಚೆ ಇದೀಗ ಹುಟ್ಟುತ್ತಾ ಇದೆ. ಇನ್ನೇನು ಕೆಲವೇ ದಿನಗಳು ಬಾಕಿ ಇರುವಂತದ್ದು, ತುಂಬಾ ಕಡಿಮೆ ದಿನ ಬಾಕಿ ಇದೆ ಈಗ. ಹಾಗಾಗಿ ಯಾವಾಗ ದಿನ ಹತ್ರ ಬರ್ತಾ ಇದೆಯೋ ನಿಜವಾಗ್ಲೂ ಕೂಡ ಒಂದ್ ರೀತಿಯಾಗಿ ಕ್ಯೂರಿಯಾಸಿಟಿ ಜಾಸ್ತಿ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಈಗಾಗ್ಲೇ ಒಂದು 3 ಹಾಡುಗಳೇನ್ ರಿಲೀಸ್ ಆಗಿದೆಯೋ, ರಿಲೀಸ್ ಆಗಿರುವಂತಹ ಸಂದರ್ಭದಲ್ಲಿ ಅಥವಾ ಜೈಲಲ್ಲಿರುವಂತಹ ಅಂದ್ರೆ ಈಗ ದರ್ಶನ್ ಅವರ ಲುಕ್ ನೋಡಿ ಅಥವಾ ಅವರ ಒಂದು ಆಕ್ಟಿಂಗು ಆ ಒಂದು ಔಟ್ಲುಕ್ ಇದೆಯಲ್ಲ ಅದನ್ನ ನೋಡಿ ಇದೇ ಪೋಸ್ಟರ್ ಇದೀಗ ವಿಜಯಲಕ್ಷ್ಮಿ ಅವರು ಕೂಡ ಪೋಸ್ಟ್ ಮಾಡಿರುವಂತದ್ದು.
ಎಸ್, ಹ್ಮ್ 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 ಎಸ್, ಇದೇ ಪೋಸ್ಟ್ರು. ಹ್ಮ್ ಹ್ಮ್ ಹ್ಮ್
ಅವ್ರು ವಿಜಯಲಕ್ಷ್ಮಿ ಅವರು ಕೂಡ ಒಂದ್ ರೀತಿಯಾಗಿ ಕೊಂಡಾಡಿದ್ರು, ಹೌದು ತುಂಬಾ ಚೆನ್ನಾಗಿ ಅವ್ರ ಲುಕ್ ಇರ್ಬೋದು ಅಥವಾ ಪ್ರತಿಯೊಂದು ಕೂಡ ತುಂಬಾ ಚೆನ್ನಾಗಿ ಔಟ್ಲುಕ್ ಬಂದಿದೆ ಅಂತ ಹೇಳಿ.
ಹೌದು. ಹ್ಮ್ ಹ್ಮ್ ಹ್ಮ್
ಅದರಲ್ಲೂ ಕೂಡ ಈ ಅಲೋ ಹೊಮರ ಸಾಂಗ್ ಇದೆಯಲ್ಲ, ಸಿಕ್ಕಾಪಟ್ಟೆ ಫಿದಾ ಆಗ್ಬಿಟ್ರು ಬಿಡಿ ಜನ ಅಲ್ವಾ.
ಹ್ಮ್ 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 ಹ್ಮ್
ತುಂಬಾ ಅಂದ್ರೆ ತುಂಬಾ ಬೇಗ ಕ್ಲಿಕ್ ಆಗೋಯ್ತು.
ಹ್ಮ್ ಹ್ಮ್
ಅದ್ರಲ್ಲೂ ಕೂಡ ಮೊದಲನೇದಾಗಿ ಹೇಳದ್ನಲ್ಲ, ಇನ್ನೇನು ಕೆಲವೇ ದಿನಗಳು ಬಾಕಿ ಇರುವಂತದ್ದು.
ಹೌದು.
ತುಂಬಾ ಅದು ಎಷ್ಟು ಬೇಗ ಹೋಗುತ್ತೆ ಅಂತ ಹೇಳಕ್ಕಾಗಲ್ಲ ಬಿಡಿ, ತುಂಬಾ ದಿನ ತುಂಬಾ ಜಾಸ್ತಿ ಏನ್ ಗ್ಯಾಪ್ ಇಲ್ಲ.
ಎಸ್,
ಆದ್ರೂ ಕೂಡ ಒಂದ್ ರೀತಿಯಾಗಿ ಡೇ ಕಳೀತಾ ಇದ್ದಂಗೆ ಕ್ಯೂರಿಯಾಸಿಟಿ ಜಾಸ್ತಿ ಆಗ್ತಾ ಇದೆ.
ಹ್ಮ್
ಹೌದು, ಕೊನೆಗೂ ಆ ದಿನ ಹತ್ರ ಬರ್ತಾ ಇದೆ, ಹೇಗಿರ್ಬೋದು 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 ಅಂತ ಹೇಳಿ. ಇಲ್ಲಿ ಬಹು ಮುಖ್ಯವಾಗಿ ಬಹುಶಃ ದರ್ಶನ್ ಅವರು ಜೈಲಲ್ಲಿ ಇರುವಂತದ್ದು ಏನಾದ್ರೂ ಈ ಸಿನಿಮಾಗೆ ಪ್ಲಸ್ ಪಾಯಿಂಟ್ ಆಗುತ್ತಾ ಅಥವಾ ಮೈನಸ್ ಪಾಯಿಂಟ್ ಅಂತೂ ಆಗ್ಲಿಕ್ಕಿಲ್ಲ ಬಿಡಿ, ಪ್ಲಸ್ ಪಾಯಿಂಟೇ ಆಗತ್ತೆ, ಪ್ಲಸ್ ಪಾಯಿಂಟೇ ಆಗತ್ತೆ.
ಆಗೋದಿಲ್ಲ, ಯಾವುದೇ ಕಾರಣಕ್ಕೂ ಆಗೋದಿಲ್ಲ.
ಹಾಗಾಗಿ ಸಿನಿಮಾದ ಯಾವುದೇ ಮಾಹಿತಿಯನ್ನ ಬಿಟ್ಕೊಡ್ಬಾರ್ದು ಅಂತಂದ್ರೆ ಯಾರಿಗೂ ಕೂಡ ಮಿಸ್ ಆಗ್ಬಾರ್ದು.
ಎಸ್
ಬಹು ಮುಖ್ಯವಾಗಿ ದರ್ಶನ್ ಅವರ ಸೆಲೆಬ್ರಿಟೀಸ್ಗಳಿಗೆ ಪ್ರತಿಯೊಂದು ಡೀಟೇಲ್ಸ್ ಕೂಡ ತಲುಪಬೇಕು ಅಂತ ಹೇಳಿ ಇತ್ತೀಚೆಗಷ್ಟೇ ಒಂದು ಫ್ಯಾನ್ಸ್ಗಳ ಜೊತೆ ಒಂದು ಸಭೆ ಕೂಡ ಮಾಡಿದ್ದಾರೆ.
ಎಸ್, ಹೌದು.
ಅಂದ್ರೆ ಅವರ ಒಂದು ಅಭಿಪ್ರಾಯ ಏನಿದೆ ಅದೆಲ್ಲವೂ ಕೂಡ ಪಡಿತಿದ್ದಾರೆ.
ಇಲ್ಲ ಅಂದ್ರೆ ಹೆಂಗೆ ಅಂತಂದ್ರೆ ಅಭಿಪ್ರಾಯದ ಜೊತೆಗೆ ಇಲ್ಲಿ ಪ್ರಮೋಷನ್ ಪ್ರಮುಖವಾಗಿ, ಪ್ರಮೋಷನ್ ಅದರ ಜೊತೆಗೆ ಇನ್ನು
ಪ್ರಮೋಷನ್ ಹೌದೌದು ಅಲ್ಲ, ಆದ್ರೂ ಕೂಡ ದರ್ಶನ್ ಸಿನಿಮಾಗ್ ಪ್ರಮೋಷನ್ನೇ ಬೇಡ ಅಂತ ಅನ್ಸುತ್ತೆ.
ನಾನು ಆವಾಗೇ ಹೇಳಿದ್ದೀನಿ, ಈ ಹಿಂದೆಯೂ ಕೂಡ ಸಾಕಷ್ಟು ಬಾರಿ ಸುದ್ದಿ ಮಾಡಿದಂಥ ಸಂದರ್ಭದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ಬಿಟ್ಟಿದ್ದೀನಿ, ದರ್ಶನ್ ಅವರ ಸಿನಿಮಾಗೆ ಯಾವುದೇ ಪ್ರಮೋಷನ್ ಅವಶ್ಯಕತೆನೇ ಇಲ್ಲ ರೀ.
ಪ್ರಮೋಷನ್ ಅವಶ್ಯಕತೆ ಇಲ್ಲ.
ಅದೇ ಒಂದು ಬ್ರ್ಯಾಂಡು, ಆ ಬ್ರ್ಯಾಂಡ್ಗೆ ಯಾರಾದರೂ ಪ್ರಮೋಷನ್ ಮಾಡ್ತಾರೇನ್ರಿ? ಸಾಧ್ಯವೇ ಇಲ್ಲ ಅಂತ ನಾನು ಅವಾಗೇ ಹೇಳಿದ್ದೀನಿ.
ಹ್ಮ್
ಈಗ ಮತ್ತೊಮ್ಮೆ ಏನಪ್ಪಾ ಅಂತಂದ್ರೆ, ಈ ಸಿನಿಮಾ ವಿಚಾರ ಅಂತ ಬಂದಾಗ ಸಹಜವಾಗಿ ನಮ್ಮೆಲ್ರಿಗೂ ಕೂಡ ಕುತೂಹಲ ಇರುವಂಥದ್ದು ಏನು, ಯಾವ ಪಾತ್ರವನ್ನ ನಿಭಾಯಿಸಿದ್ದಾರೆ. ಒಂದಿಷ್ಟು ರಿವೀಲ್ ಆಗಿರೋ ಪ್ರಕಾರ ನಾವು ನೋಡ್ತಾ ಹೋದಾಗ ಸಿಎಂ ಆಗ್ತಾರೆ ಮುಂದಿನ ಕರ್ನಾಟಕದ ಸಿಎಂ ಯಾರು ಅಂತಂದ್ರೆ ಅದು ಇಲ್ಲಿ ದರ್ಶನ್ ಅನ್ನುವಂಥ ಒಂದು ಮಾತು.
ಹ್ಮ್ ಹೌದೌದೌದು. ಹ್ಮ್ ಹ್ಮ್ ಈ ಸಿನಿಮಾದಲ್ಲಿ ಆತರ ಏನೋ ಕಾಣಿಸ್ಕೊಂಡಿದ್ದಾರಂತೆ.
ಸೊ ಈ ಏನಪ್ಪಾ ಕಾಣಿಸ್ಕೊಂಡಿದ್ದಾರಂತೆ, ರಾಜಕಾರಣಿ ಆಗಿದ್ದಾರೆ ಅನ್ನುವಂಥ ಲೆಕ್ಕಾಚಾರ.
ಹೌದು,
ಒಂದ್ ಕಡೆ ಸಿಎಂ ಪಟ್ಟಕ್ಕಾಗಿ ಈಗಾಗಲೇ ನಾವು ಗಮನಿಸ್ತಾ ಇದ್ದೀವಿ, ರಾಜಕಾರಣದಲ್ಲೂ ಕೂಡ ಇದೇ ರೀತಿಯಾದಂತಹ ಹಾವಳಿ ಎದ್ಬಿಟ್ಟಿದೆ.
<laughs> ಬಿಟ್ಟಿದೆ. ಹೌದೌದು.
ಕರ್ನಾಟಕ ರಾಜ್ಯ ರಾಜಕಾರಣದಲ್ಲಿ ಎಲ್ಲಿ ಒಂದ್ ಕಡೆ ಸಿಎಂ ಬದಲಾವಣೆ, ಸಿಎಂ ಬದಲಾವಣೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ.
ಹ್ಮ್
ಸೊ ಅಷ್ಟರಲ್ಲೇ ಒಂದ್ ಕಡೆ ಏನಾದ್ರೂ ದರ್ಶನ್ ಅವರು ಸಿಎಂ ಆಗ್ಬಿಡ್ತಾರಾ, ಸಿಎಂ ಆಗ್ಬಿಡ್ತಾರಾ ಅನ್ನುವಂಥ ಒಂದಿಷ್ಟು ಚರ್ಚೆ ಇದೆ.
<laughs> ಅದ್ರಲ್ಲೂ ಡಬಲ್ ರೋಲ್ ಅಲ್ಲಿ ಕಾಣಿಸ್ಕೊಳ್ತಿದ್ದಾರಂತೆ, ದ್ವಿಪಾತ್ರ ಇದ್ರಲ್ಲಿ.
ಬಟ್ ಎಸ್ ಹೌದು, ಸೊ ಹೌದು ಕಾಣಿಸ್ಕೊಳ್ತಾ ಇದ್ದಾರೆ ಅಂತ, ಬಟ್ ಕನ್ಫರ್ಮ್ ಇಲ್ಲ.
ಹಾಗಾಗಿ
ಅದಕ್ಕಂದ್ರೆ ಸೊ ನಾವೇ ಏನು ಇಡೀ ಸಿನಿಮಾದ ಎಲ್ಲ ರಿವೀಲ್ ಮಾಡ್ತಾ ಇದ್ದಾರೆ ಏನಪ್ಪ ಇವರು ಕೂತ್ಕೊಂಡು ಅಂತ ನೀವೆಲ್ಲರೂ ಕೂಡ ಅನ್ಕೊಳ್ತಾ ಇದ್ದೀರಿ.
ಕನ್ಫರ್ಮ್ ಇಲ್ಲ.
ಸೊ ಮಾಹಿತಿ ಪ್ರಕಾರ ಒಂದಿಷ್ಟು ಈ ಪಾತ್ರವನ್ನ ನಿಭಾಯಿಸ್ತಾ ಇದ್ದಾರೆ ಅನ್ನುವಂಥದ್ದು.
ಜಸ್ಟ್ ಹೊರಗ್ ಬಂದಿರೋ ಮಾಹಿತಿ ಪ್ರಕಾರ ಒಂದು ಅವರು ಡಬಲ್ ರೋಲ್ ಮಾಡ್ತಿದ್ದಾರೆ, ಇನ್ನೊಂದು ಮುಖ್ಯಮಂತ್ರಿ ಸ್ಥಾನಕ್ಕೆ. ಹ್ಮ್
ಅದರ ಜೊತೆಗೆ ಇದು ಗಾಳಿ ಮಾತು, ಮತ್ತೆ ಎಲ್ಲರೂ ಕೂಡ ಸೀರಿಯಸ್ ಆಗಿ ತಗೊಂಡ್ಬಿಟ್ಟಿದ್ದೀರಾ ಅಂತೀನಿ, ಯಾವುದು ಕೂಡ ಇಲ್ಲ.
ಹ್ಮ್
ನೋಡಿ, ಒಂದು ಏನು ಹೇಳಬೇಕು ಅಂತಂದ್ರೆ, ಅಭಿಮಾನಿಗಳಿಗೆ ಅವತ್ತು ಒಂದು ಕಡೆ ಸಿನಿಮಾ ರಿಲೀಸ್ ಆಗುತ್ತಪ್ಪ, ಸಿನಿಮಾ ರಿಲೀಸ್ ಆಗುತ್ತೆ, ಒಂದು ರೀತಿಯಾದಂಥ ಮನವಿ.
ಇಲ್ಲ ಇಲ್ಲ, ಎಲ್ಲವೂ. ಹ್ಮ್ ಹ್ಮ್ ಹ್ಮ್
ಸೊ ಈ ಸಿನಿಮಾ ರಿಲೀಸ್ ಆಗ್ತಾ ಇದ್ದ ಹಾಗೆ ನಾವು ಅಭಿಮಾನಿಗಳಾಗಿರ್ಬೋದು ಎಲ್ಲರೂ ಕೂಡ ಸೇರ್ಕೊಂಡು ಮಾಡಿರುವಂಥದ್ದು ಏನಪ್ಪಾ ಅಂತಂದ್ರೆ, ಯಾವುದೇ ಕಾರಣಕ್ಕೂ ಕಾನೂನನ್ನ ಕೈ ಎತ್ಕೋಬೇಡಿ.
ಹ್ಮ್
ಆ ಸಿನಿಮಾ ರಿಲೀಸ್ ಆಗ್ತಾ ಇದೆ ಅಂತಂದಾಗ ದರ್ಶನ್ ಅವರ ಹೆಸರು ಎಲ್ಲೂ ಕೂಡ ಹಾಳಾಗಬಾರ್ದು.
ಖಂಡಿತ.
ಯಾಕೆ ಅಂತಂದ್ರೆ ಬಹಳಷ್ಟು ಕಷ್ಟಪಟ್ಟು ಸಿನಿಮಾವನ್ನ ಮಾಡಿದ್ದಾರೆ. ಇಷ್ಟು ದಿನಗಳ ಕಾಲ ಸಾಕಷ್ಟು ರೀತಿಯಾಗಿ ಹೆಸರನ್ನ ಹಾಳು ಮಾಡೋದಕ್ಕೆ ಸಾಕಷ್ಟು ಜನ ಪ್ರಯತ್ನವನ್ನು ಪಡುವಂತ ಕೆಲಸವೂ ಕೂಡ ಆಗಿದೆ. ಸೊ ಅದೆಲ್ಲವೂ ಕೂಡ ನಾವು ಹೆಸರನ್ನ ಹಾಳು ಮಾಡುವಂತ ರೀತಿಯಾಗಿ ನಾವು ಕೂಡ ಕೈ ಜೋಡಿಸಬಾರ್ದು.
ಹ್ಮ್
ಅಭಿಮಾನಿಗಳು ಬಹಳ ಶಾಂತ ರೀತಿಯಾಗಿ ಬರೋದು, ಅಭಿಮಾನವನ್ನ ತೋರಿಸೋದು, ಕಟೌಟ್ಗೆ ಹಾಲಿನ ಅಭಿಷೇಕ ಮಾಡ್ತಿರೋ, ಅಥವಾ ನೀವು ಕಟೌಟನ್ನು ನಿಲ್ಲಿಸ್ತಿರೋ, ಅಥವಾ ಕಟೌಟ್ಗೆ ಹಾರ ಹಾಕ್ತಿರೋ, ನಿಮ್ಮ ಜೈಕಾರ ಕೂಗ್ತಿರೋ, ಅದೆಲ್ಲವೂ ಕೂಡ ಆಗಲಿ.
ಹ್ಮ್ ಹ್ಮ್
ಆದರೆ ಈ ಥಿಯೇಟರ್ ಮುಂದೆ ಒಂದಿಷ್ಟು ಗ್ಲಾಸ್ ಒಡೆಯೋದಾಗಿರ್ಬೋದು, ಈ ಥಿಯೇಟರ್ ಒಳಗಡೆ ಒಂದು ಕಡೆ ಅಲ್ಲಿ ಸ್ಕ್ರೀನ್ ಮುಂದೆ ಒಂದಿಷ್ಟು ಪಟಾಕಿ ಹಚ್ಚುವಂಥದ್ದಾಗಿರ್ಬೋದು, ಯಾವುದೇ ರೀತಿಯಾದಂಥ ಈ ಥಿಯೇಟರ್ ಮಾಲೀಕರಿಗೆ ಒಂದಿಷ್ಟು ಹಾನಿ ಉಂಟು ಆಗದಂತೆ.
ಹೌದೌದು, ಗಲಾಟೆಗಳು.
ಅದರ ಜೊತೆಗೆ ಪೊಲೀಸ್ ಅಧಿಕಾರಿಗಳು ಕೂಡ ಒಂದ್ ಕಡೆ ಹರಸಾಹಸ ಪಡಬಾರ್ದು.
ಹೌದೌದೌದು.
ಏನಪ್ಪ ದರ್ಶನ್ ಅಭಿಮಾನಿಗಳು ಹಿಂಗ್ ಮಾಡ್ಬಿಡ್ತಾರಲ್ಲ, ದರ್ಶನ್ ಅಭಿಮಾನಿಗಳು ನಾವೇನು ಅನ್ಕೊಂಡ್ಬಿಟ್ಟಿದ್ವಿ, ಹಿಂಗೆಲ್ಲವೂ ಕೂಡ ಮಾಡ್ಬಿಟ್ರೆ ಹೆಂಗೆ? ಬಹಳ ದಿನಗಳ ನಂತರ ಡೆವಿಲ್ ಸಿನಿಮಾ ರಿಲೀಸ್ ಆಗ್ತಾ ಇದೆ.
ಬಹುಶಃ ದರ್ಶನ್ ಅವರು ಇದೇ ಮೆಸೇಜ್ ಕೊಡ್ತಾ ಇದ್ದಾರೆ ಅಂತ ಅನ್ಸುತ್ತೆ.
ಹೌದು, ಎಸ್, ಅದೇ ಹೇಳ್ತಾ ಇರುವಂಥದ್ದು.
ಹ್ಮ್
ಯಾಕೆ ಅಂತಂದ್ರೆ ದರ್ಶನ್ ಅವರಿಗೆ ಕೆಟ್ಟ ಹೆಸರು ಬಂದ್ಬಿಡುತ್ತೆ.
ಹ್ಮ್
ಸೊ ಅದಕ್ಕೋಸ್ಕರ ದರ್ಶನ್ ಅವರಿಗೆ ಒಂದಿಷ್ಟು ಒಳ್ಳೆ ಹೆಸರು ಬರಬೇಕು, ಈ ಸಿನಿಮಾವನ್ನ ಗೆಲ್ಲಬೇಕು ಅಂತಂದ್ರೆ ಎಲ್ಲ ಅಭಿಮಾನಿಗಳು ಏನ್ ಮಾಡ್ಬೇಕಾಗಿದೆ, ನೀವು ಶಾಂತ ರೀತಿಯಿಂದಾಗಿ ವರ್ತಿಸ್ಬೇಕು ಮೊದಲನೇದಾಗಿ. ಸೊ ಯಾವುದೇ ಕಾರಣಕ್ಕೂ ನಾವು ಹಂಗೆ ಮಾಡ್ಬಿಡ್ತೀವಿ, ನೀವು ಹಿಂಗೆ ಮಾಡ್ಬಿಡ್ತೀವಿ, ನೀನೇ ಅವನು ಹೇಳಕ್ಕೆ ಅಂತ ಕೇಳೋಕೆ ಹೋಗ್ಬಿಟ್ರೆ ಆಮೇಲೆ ನಾಳೆ ದಿನದಲ್ಲಿ ನೀವು ಪೊಲೀಸ್ ಸ್ಟೇಷನಲ್ಲಿ ಹಾಕೊಂಡು ರುಬ್ತಾರೆ, ಅದೆಲ್ಲವೂ ಕೂಡ ಬೇಡ.
ಹ್ಮ್ ಹ್ಮ್ ಅದೇ ಅದೇ. ಹ್ಮ್
ಸೊ ದರ್ಶನ್ ಅಭಿಮಾನಿಗಳು ಅಂತಂದಾಗ ನಿಜವಾಗ್ಲೂ ಕೂಡ ಒಂದು ಇಷ್ಟು ಹೆಮ್ಮೆ ಪಡಬೇಕು. ಹೌದ್ರಿ, ದರ್ಶನ್ ಅಭಿಮಾನಿಗಳು ಇದ್ರೆ ಹಿಂಗಿರಬೇಕು. ದರ್ಶನ್ ಅಭಿಮಾನಿಗಳು ಅಂತಂದ್ರೆ ನಿಜವಾಗ್ಲೂ ಕೂಡ ಸೂಪರ್ ಕಣ್ರಿ ಅಂತ ಅನ್ಬೇಕು. ಯಾಕೆ ಅಂತಂದ್ರೆ ದರ್ಶನ್ ಅವರ ಹೆಸರು ಉಳಿಸ್ಬೇಕಾಗಿದೆ ನೀವೆಲ್ಲರೂ ಕೂಡ. ಸೊ ದರ್ಶನ್ ಹೆಸರಿನಲ್ಲಿ ಸಾಕಷ್ಟು ಜನ ಒಂದು ರೀತಿಯಾಗಿ ಬೇರೆ ಬೇರೆ ಈ ಕಲೆ ಎಸೆಯೋದಾಗಿರ್ಬೋದು, ಬೇರೆ ರೀತಿಯಾಗಿ ಮಾಡ್ತಿರ್ತಾರೆ. ಅದೆಲ್ಲವೂ ಕೂಡ ಒಂದಿಷ್ಟು ತಡೆಯುವಂಥ ಕೆಲಸವನ್ನು ಮಾಡಿ ಪೊಲೀಸ್ ಅಧಿಕಾರಿಗಳಿಗೂ ಕೂಡ ಒಂದಿಷ್ಟು ಸಹಕರಿಸಿ ಅಂತ ಹೇಳ್ಬೋದು.
ಒಂದು ಕಡೆ ಆ ತರ ಆಗುತ್ತೆ. ಒಂದು ಕಡೆ ಆ ತರ ಆಗುತ್ತೆ ಸಿರಾಜ್, ಮತ್ತೊಂದು ಕಡೆ ಎಲ್ಲರೂ ಆ ತರ ಇರೋದಿಲ್ಲ.
ಹೌದು.
ಆಲ್ಮೋಸ್ಟ್ ಕೆಲವೊಬ್ರು ಆ ತರ ಫ್ಯಾನ್ಸ್ ಇರ್ತಾರೆ, ಇನ್ನು ಕೆಲವೊಬ್ರು ದರ್ಶನ್ ಅಭಿಮಾನಿಗಳನ್ನ ನೋಡಿದೀನಿ ಅಂತಂದ್ರೆ ಅವ್ರ ಹೆಸರಲ್ಲೇ ಒಂದು ಒಳ್ಳೆ ಕೆಲಸ ಮಾಡ್ತಿರ್ತಾರೆ.
ಹ್ಮ್ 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 ಹೌದು
ಅಂದ್ರೆ ತುಂಬಾ ಬಡವರಿಗೆ ಊಟ ಹಾಕೋದೇ ಇರ್ಲಿ ಅಥವಾ ಅನಾಥಾಶ್ರಮಗಳಿಗೆ ಒಂದು ಹೆಲ್ಪ್ ಮಾಡೋದಿರ್ಲಿ, ಇದೆಲ್ಲವೂ ಕೂಡ ಮಾಡ್ತಾ ಇರ್ತಾರೆ.
ಹೌದು,
ಹಾಗಾಗಿ ಎಲ್ಲಾ ಫ್ಯಾನ್ಸ್ ಆ ತರ ಅಂತ ನಾವ್ ಹೇಳಲಿಕ್ಕೆ ಬರಲ್ಲ. ಕೆಲವೊಂದು ಫ್ಯಾನ್ಸ್ ಆ ತರ ಇರ್ತಾರೆ, ಕೆಲವೊಬ್ರು ಫ್ಯಾನ್ಸ್ ದರ್ಶನ್ ಹೆಸರು ಹೇಳ್ಕೊಂಡೆ ಒಳ್ಳೆ ಕೆಲಸಗಳು ಕೂಡ ಮಾಡ್ತಿದ್ದಾರೆ.
ತುಂಬಾ ಜನ ಮಾಡಿದ್ದಾರೆ, ತುಂಬಾ ಜನ.
ಅದರಿಂದ ಒಂದು ಒಳ್ಳೆ ಹೆಸರು ಸಿಕ್ಕಿದೆ ದರ್ಶನ್ ಅವರಿಗೂ ಕೂಡ.
ಯಾಕೆಂತಂದ್ರೆ ಎಸ್ ಹೌದು, ಯಾಕಂದ್ರೆ ಈ ಕೈಯಿಂದ ದಾನ ಮಾಡಿದ ಈ ಕೈ ಗೊತ್ತಾಗಬಾರ್ದು ಅನ್ನೋ ಒಂದು ದರ್ಶನು ಕೂಡ ಅದೇ ರೀತಿ ಅಲ್ವಾ ರೋಶ್ನಿ?
ಹಾಗಾಗಿ ಇದೆ ಗೊತ್ತಾಗ್ಬಾರ್ದು ಅಂತೇಳಿ. ಹ್ಮ್ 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 ಹೌದು.
ಏನೋ ಹೇಳ್ತಾ ಇದ್ರಿ? ಎಸ್.
ಹಾಗಾಗಿ ನೋಡಿ, ಒಂದು ಕಡೆ ಆ ತರ ಇರ್ಬೋದು, ಮತ್ತೊಂದು ಕಡೆ ದರ್ಶನ್ ಅವರ ಹೆಸರು ಹೇಳ್ಕೊಂಡು ತುಂಬಾ ಜನ ಒಳ್ಳೆ ಕೆಲಸಗಳು ಮಾಡ್ತಿದ್ದಾರೆ.
ಹ್ಮ್ ಹ್ಮ್
ನಿಜವಾಗ್ಲೂ ಕೂಡ ಈ ಸಿನಿಮಾದ ಖುಷಿಯಲ್ಲಿ ಹೇಳೋದೇನು ಅಂತಂದ್ರೆ, ಡೆವಿಲ್ ಸಿನಿಮಾ ತುಂಬಾ ಖುಷಿ ಕೊಟ್ಟಿದೆ, ತುಂಬಾ ಕ್ಯೂರಿಯಾಸಿಟಿ ಇದೆ, ನೋಡ್ಬೇಕು, ಡಿ ಬಾಸ್ನ ನೋಡ್ಬೇಕು ಅಂತೇಳಿ ತುಂಬಾ ಆಸೆ ಇಟ್ಕೊಂಡಿರೋರು ಆ ಟೈಮಲ್ಲಿ ಈಗಾಗಲೇ ಸಿರಾಜ್ ಹೇಳಿರೋ ತರ ಅಲ್ಲಿ ಹೋಗ್ಬಿಟ್ಟು ಗಲಾಟೆ ಮಾಡೋದು, ಇದು ಮಾಡೋದು, ಅದು ಮಾಡೋ ಬದಲು ನಿಜವಾಗ್ಲೂ ಕೂಡ ದರ್ಶನ್ ಅವರಿಗೆ ಒಂದು ಒಳ್ಳೆ ಹೆಸರು ತರಬೇಕು ಅಂತ ಹೇಳಿ ನಿಮ್ಗೆ ಏನಾದ್ರೂ ಆ ಥರ ಅನ್ಸಿದ್ರೆ ಒಂದು ಒಳ್ಳೆ ಕೆಲಸಗಳನ್ನೇ ಮಾಡಿ ಅಲ್ವಾ.
ಹೌದು. ಹ್ಮ್ ಹ್ಮ್ ಹೌದು,
ಯಾರೋ ಬಡವರಿಗೆ ಬಗ್ಗರಿಗೆ ಹೆಲ್ಪ್ ಮಾಡೋದೇ ಮಾಡ್ಲಿ, ಅಥವಾ ನಿಮ್ ಕೈಯಲ್ಲಿ ಏನಾಗಬಹುದು ಆವತ್ತಿನ ದಿನ.
ಅವತ್ತಿನ ದಿನ.
ಈಗಾಗ್ಲೇ ನೋಡಿ ಒಂದಷ್ಟು ಕಾರ್ಯಕ್ರಮಗಳನ್ನ ಈಗಾಗ್ಲೇ ಹಮ್ಮಿಕೊಂಡಿದಾರಂತೆ, ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇರ್ಬೋದು, ಅನಾಥಾಶ್ರಮಗಳಿಗೆ ಅಭಿಮಾನಿಗಳು, ಇದೆಲ್ಲವೂ ಕೂಡ ಮಾಡ್ಕೊಂಡ್ರೆ ತುಂಬಾ ಒಳ್ಳೇದು ಅನ್ಸುತ್ತೆ.
ಹೌದು, ಅಭಿಮಾನಿಗಳು ಸಹಜವಾಗಿ ಮಾಡ್ಕೊಂಡಿರ್ತಾರೆ. ಹೌದು, ಸಾಕಷ್ಟು ಅನಾಥಾಶ್ರಮಗಳಿದ್ದಾವೆ, ವೃದ್ಧಾಶ್ರಮ ಇದ್ದಾವೆ.
ಹ್ಮ್ ಹ್ಮ್
ಅಲ್ಲಿ ಹೋಗ್ಬಿಟ್ಟು ಡೆವಿಲ್ ಸಿನಿಮಾದ ಒಂದಿಷ್ಟು ಪ್ರಮೋಷನ್ ವಿಚಾರ ಅಂತಲ್ಲ, ಅವರಿಗೆ ಅಲ್ಲಿ ಇರುವಂಥವ್ರಿಗೆ ಒಂದಿಷ್ಟು ಸಹಾಯ ಮಾಡುವ ಮೂಲಕ ನಿಮ್ಮ ಅಭಿಮಾನವನ್ನು ಮೇರಿರಿ.
ಹ್ಮ್
ಆದರೆ ಈಗ ಬೇರೆ ಬೇರೆ ರೀತಿಯಾದಂಥ ಒಂದಿಷ್ಟು ಮಾತುಗಳು ಕೇಳಿ ಬರುತ್ತಲ್ಲ, ಅದೆಲ್ಲವೂ ಕೂಡ ಕೇಳಿಸ್ಬಾರ್ದು ಅನ್ನುವಂಥ ನಂದು ಒಂದು ಮನವಿ ಅಷ್ಟೇ, ಎಷ್ಟು ಮತ್ತೇನೂ ಇಲ್ಲ.
ಹ್ಮ್ ಅಷ್ಟೇ ಅಷ್ಟೇ. ಎಸ್. ಹ್ಮ್
ಸೊ ಒಳ್ಳೇದಾಗಲಿ, ಆಲ್ the best devil ಸಿನಿಮಾಗೆ.
ಹ್ಮ್
ಬಹಳಷ್ಟು ಅದ್ಭುತವಾಗಿ ಚಿತ್ರ ಮೂಡಿ ಬರಲಿ, ಅಭಿಮಾನಿಗಳು ಇದೇ ರೀತಿಯಾಗಿ ಸಪೋರ್ಟ್ ಮಾಡಿ ಈ ಚಿತ್ರವನ್ನು ಗೆಲ್ಲಿಸಿ ಕನ್ನಡ ಚಿತ್ರರಂಗದಲ್ಲಿ ಮತ್ತೊಮ್ಮೆ ಹಿಸ್ಟರಿ ರಿಪೀಟ್ ಆಗಬೇಕು ಅಂತಂದ್ರೆ ದರ್ಶನ್ ಸಿನಿಮಾ ಒಂದು ರೀತಿಯಾಗಿ ಗೆಲ್ಲಲೇಬೇಕಾಗಿರುವಂಥದ್ದು.
ಹ್ಮ್.